ಸ್ನೇಹಿತರೆ ನಮಸ್ಕಾರ. pahalgam ದಾಳಿಗೆ ಪ್ರತಿಯಾಗಿ ಭಾರತ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸೋದಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ಆಪರೇಷನ್ ಸಿಂಧೂರವನ್ನು ನಡೆಸಿದೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ Kashmir ದಲ್ಲಿರುವಂತಹ ಉಗ್ರರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಭಾರತ ಭೀಕರ ದಾಳಿಯನ್ನೇ ಮಾಡ್ತಿದೆ. 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಈಗಾಗಲೇ ಒಂದೇ ದಿನದಲ್ಲಿ ಹೊಡೆದು ಉರುಳಿಸಿದೆ ಭಾರತ. ಭಯೋತ್ಪಾದಕರನ್ನ ಹೊಡೆದಂಥ ಬೆನ್ನಲ್ಲೇ ಉಗ್ರ ಪೋಷಕ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿದೆ. ಗಡಿ ಭಾಗದಲ್ಲಿ ದಾಳಿ, ಭಾರತದ ನಾಗರಿಕ ಮೇಲೆ ದಾಳಿ ಮಾಡುವಂಥ ಯತ್ನ. ಈ ಮೂಲಕ ಪಾಕಿಸ್ತಾನ ಭಾರತವನ್ನು ಕೆರಳಿಸಿದೆ. ಈ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು ಅನ್ನುವಂತಹ ನಿಶ್ಚಯವನ್ನು ಮಾಡಿದಂತಹ ಭಾರತ ಈ ಯುದ್ಧಕ್ಕೆ ರಣವೀಳ್ಯವನ್ನು ನೀಡಿದ ಪಾಕಿಸ್ತಾನಕ್ಕೆ ಕೊಟ್ಟಂಥ ತಿರುಗೇಟು ಹೇಗಿತ್ತು ಅಂತ ಹೇಳಿದ್ರೆ, ರಾತ್ರಿ ಯಾರೂ ಕೂಡ ಮಲಗಲಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಲಾಹೋರ್, ಪೇಶಾವರದಿಂದ ಕರಾಚಿಯವರೆಗೆ ಪಾಕಿಸ್ತಾನ ಗಿರಿಗಿಟ್ಲೆಯನ್ನು ಹೊಡೆದಿದೆ. ರಾತ್ರಿ ಯಾರೊಬ್ಬರೂ ಕೂಡ ಮಲಗದಂತೆ ಮಾಡಿದೆ ಭಾರತ. ಭಾರತ ಕೊಟ್ಟಂಥ ಏಟಿಗೆ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಸ್ಲಾಮಾಬಾದ್, ಲಾಹೋರ್, ಕರಾಚಿ, ಸಿಯಾಲ್ಕೋಟ್, ಬಹಲ್ಪುರದಂತಹ ನಗರಗಳನ್ನೇ ಗುರಿಯಾಗಿಸಿಕೊಂಡು ಭಾರತ ತಕ್ಕ ಪ್ರತ್ಯುತ್ತರವನ್ನೇ ಕೊಟ್ಟಿದೆ. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಭಾರತದ ಹಲವಾರು ನಗರಗಳ ಮೇಲೆ ದಾಳಿ ಮಾಡುವಂಥ ಯತ್ನವನ್ನು ಮಾಡಿದ್ರೂ ಕೂಡ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಪಾಕ್ ದಾಳಿಯನ್ನು ವಿಫಲಗೊಳಿಸಿದೆ. ಮತ್ತೊಂದು ಕಡೆ ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನ ಸೇನೆ ಮೇಲೆ ದಾಳಿ ನಡೆದಿದೆ. ಬಲೂಚಿಸ್ತಾನದ ಹೆಚ್ಚಿನ ಭಾಗಗಳನ್ನು ಭಾರತ ವಶಪಡಿಸಿಕೊಂಡಿದೆ. ಉಳಿದಂತೆ ಇನ್ನೂ ಕೂಡ ಈ ಪರಿಸ್ಥಿತಿ ಭೀಕರವಾಗುವಂಥ ಲಕ್ಷಣ ಸ್ಪಷ್ಟವಾಗಿ ಕಾಣಿಸ್ತಿದೆ. ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಿರೋದು ಇವತ್ತು ನಿನ್ನೆಯಿಂದಲ್ಲ, ಕಳೆದ 3-4 ದಿನಗಳಿಂದ ಆಪರೇಷನ್ ಸಿಂಧೂರವನ್ನು ನಡೆಸಿ ಪಾಕಿಸ್ತಾನವನ್ನು ಪತರುಗಟ್ಟುವಂತೆ ಮಾಡಿದೆ ನಮ್ಮ ಭಾರತೀಯ ಹೆಮ್ಮೆಯ ಸೇನೆ. ಭಾರತೀಯ ಸೇನೆಯ ಪ್ರತೀಕಾರದ ಕ್ರಮದಿಂದಾಗಿ ಇಡೀ ಪಾಕಿಸ್ತಾನ ಹೊತ್ತಿ ಉರಿದಿದೆ. ಸೇನೆ, ವಾಯುಪಡೆ, ನೌಕಾಪಡೆ ಮೂರೂ ದಾಳಿಗಳು ಕೂಡ ಬೇರೆ ಬೇರೆ ದಿಕ್ಕಿನಲ್ಲಿ ನಡೀತಿದೆ. ಈ ಮೂಲಕ ಉಗ್ರರ ಬೆನ್ನೆಲುಬನ್ನು ಮುರಿಯುವಂಥ ಕೆಲಸವನ್ನು, ಪಾಕಿಸ್ತಾನದ ನಡು ಮುರಿಯುವಂಥ ಕೆಲಸವನ್ನು ಭಾರತ ಮಾಡಿದೆ. ಇದರ ಪರಿಣಾಮವಾಗಿ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಮತ್ತು ಸೇನಾ ಮುಖ್ಯಸ್ಥ ಇಬ್ಬರು ಕೂಡ ಈಗಾಗಲೇ ಓಡ್ ಹೋಗಿದ್ದಾರೆ. ಅವರ ಮನೆಯ ಬಳಿಯೇ ದಾಳಿ ನಡೆದಂಥ ಪರಿಣಾಮ ಓಡ್ ಹೋಗಿದ್ದಾರೆ. ಪಾಕಿಸ್ತಾನ ಸೇನೆಯ ವಶದಲ್ಲಿರುವಂಥ ಚೀನಾ ಮತ್ತು ಇತರ ದೇಶಗಳ ಅನೇಕ ಯುದ್ಧ ವಿಮಾನಗಳನ್ನು ಭಾರತ ಹೊಡೆದು ಉರುಳಿಸಿದೆ. ಇಡೀ ಪಾಕಿಸ್ತಾನ ಅಕ್ಷರಶಃ ರಾತ್ರಿ ಹೊತ್ತಿ ಉರಿದಿದೆ. ಲಾಹೋರ್, ಇಸ್ಲಾಮಾಬಾದ್, ಕೆಟ್ಟ, ರಾವಲ್ಪಿಂಡಿ, ಕರಾಚಿಯಲ್ಲಿ ನಿರಂತರ ಸ್ಫೋಟ ನಡೆಸಿದೆ ಭಾರತ.
ಭಾರತದ ಈ ದಾಳಿಗೆ ಬಹುಶಃ ಪಾಕಿಸ್ತಾನ ಇವತ್ತಿಗೆ ಹೇಳ ಹೆಸರಿಲ್ಲದಂತೆ ಆಗಿ ಹೋಗುತ್ತಾ ಅನ್ನುವಂತಹ ಒಂದು ಅನುಮಾನ ಮೂಡಿದೆ. ಅದಕ್ಕೆ ಕಾರಣವೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂಥ ಪಾಠವನ್ನು ಭಾರತ ಕಲಿಸ್ತಿದೆ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫು, ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರು ಇಬ್ಬರು ಕೂಡ ಓಡಿ ಹೋಗಿರೋದೇ ಇದಕ್ಕೆ ಸಾಕ್ಷಿ. ಪಾಕಿಸ್ತಾನದ ಲಾಹೋರ್ನಲ್ಲಿ ವಿಶೇಷವಾಗಿ ವಾಲ್ಟನ್ ವಿಮಾನ ನಿಲ್ದಾಣ ಮತ್ತು ನಗರದ ಕಂಟೋನ್ಮೆಂಟ್ ಪ್ರದೇಶದ ಬಳಿ ಬಹು ಸ್ಫೋಟಗಳನ್ನು ಮಾಡಲಾಗಿದೆ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ Kashmir ದಲ್ಲಿನ ಭಯೋತ್ಪಾದಕ ಶಿಬಿರಗಳನ್ನು ಗುರಿಯಾಗಿಸಿಕೊಂಡು ಭಾರತ ನಡೆಸಿದಂಥ ಆಪರೇಷನ್ ಸಿಂಧೂರ್ ನಂತರ ಈ ಉದ್ವಿಗ್ನತೆ ಇನ್ನಷ್ಟು ಹೆಚ್ಚಾಗಿದೆ. ಈ ಸ್ಫೋಟಗಳು ಸಂಭವಿಸುತ್ತಿದ್ದಾವೆ. ಈತನ್ಮಧ್ಯೆ ಶೆಹಬಾಜ್ ಶರೀಫ್ ಬಂಕರ್ನಲ್ಲಿ ಅಡಗಿಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಪಾಕಿಸ್ತಾನ ಸರ್ಕಾರ ಸ್ಫೋಟಗಳ ಮೂಲವನ್ನು ದೃಢಪಡಿಸಿಲ್ಲ. ಆದರೂ ಕೂಡ ಭಾರತ ಇತ್ತೀಚೆಗೆ ವೈಮಾನಿಕ ದಾಳಿಗೆ ಮುಂದಾಗಿದೆ ಅನ್ನೋದನ್ನು ಒಪ್ಪಿಕೊಂಡಿದೆ. ಅಷ್ಟು ಮಾತ್ರವಲ್ಲ, ಪಾಕಿಸ್ತಾನ ಈಗ ಕೈ ಮುಗಿದು ಬೇಡಿಕೊಳ್ಳುತ್ತಿದೆ, ಸಾಕಪ್ಪ ಸಾಕು ಅಂತ ಹೇಳಿ ಕೈ ಮುಗಿದು ಬೇಡಿಕೊಳ್ತಾ ಇದೆ. ಇನ್ನು ಇದ್ದಕ್ಕಿದ್ದಂತೆ ಪ್ರಧಾನಿಯವರ ಮನೆಯ ಬಳಿಯೇ ದಾಳಿ ನಡೆದಂಥ ಪರಿಣಾಮ ಇಡೀ ಪಾಕಿಸ್ತಾನದಲ್ಲಿ ಕಾಲ್ತುಳಿತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಗುರುವಾರ ಸಂಜೆ ಪಾಕಿಸ್ತಾನದ ಏಕಕಾಲದಲ್ಲಿ 56 ಡ್ರೋನ್ಗಳನ್ನು ಪಾಕಿಸ್ತಾನ ಹಾರಿಸಿತು. ಇದನ್ನು ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಆಕಾಶದಲ್ಲಿಯೇ ನಾಶ ಮಾಡಿತು. ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಒಕ್ಕೂಟದ ಮೇಲೆ ಅವಲಂಬಿತವಾಗಿರುವಂತಹ ಶಹಬಾಜ್ ಶರೀಫ್ ಸರ್ಕಾರ ಅಪಾಯದಲ್ಲಿದೆ. ಜಮ್ಮು ಮತ್ತು Kashmir ದ ಅನಂತನಾಗ್ನಲ್ಲಿರುವಂತಹ pahalgam ನಲ್ಲಿ ಉಗ್ರರು ದಾಳಿ ನಡೆಸಿ 26 ಜನ ಅಮಾಯಕರನ್ನೇನು ಬಲಿ ಪಡೆದಿದ್ರಲ್ಲ, ಅದಕ್ಕೆ ಪ್ರತೀಕಾರ ಈ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಪಾಕಿಸ್ತಾನ ಲೆಕ್ಕಾಚಾರವನ್ನೇ ಹಾಕೊಂಡಿರಲಿಲ್ಲ ಅನ್ಸುತ್ತೆ. ಪಾಕಿಸ್ತಾನದ ಒಂದೊಂದು ನಗರವೂ ಕೂಡ ಈಗ ಅಪಾಯದಲ್ಲಿದೆ ಅನ್ನುವಂಥ ಮುನ್ನೆಚ್ಚರಿಕೆಯನ್ನು ಕೊಡಲಾಗಿದೆ. ಯಾಕಂತ ಹೇಳಿದ್ರೆ ಈಗ ಭಾರತ ಕೊಟ್ಟಿರುವಂಥ ಏಟು ಆ ರೀತಿ ಇದೆ. ನಮ್ಮ ಒಂದೊಂದು ಡಿಫೆನ್ಸ್ ಸಿಸ್ಟಮ್ನ ಬಗ್ಗೆನೂ ಕೂಡ ಅನುಮಾನವನ್ನು ಇಟ್ಕೊಂಡಿದ್ದಂತಹ ನಮ್ಮವರಿಗೆ ಮತ್ತು ಹೊರಗಿನವರಿಗೆ ಈಗ ಭಾರತೀಯ ಸೇನೆ ತಕ್ಕ ಉತ್ತರವನ್ನೇ ಕೊಟ್ಟಿದೆ. S-400 defence system ಬಗ್ಗೆ ಗೊತ್ತಿರೋರಿಗೆ ಮಾತ್ರ ಗೊತ್ತಿರೋದು, ಗೊತ್ತಿಲ್ಲದೆ ಇರೋರಿಗೆ ಇದು ತುಂಬ ಚಿಕ್ಕ ವಸ್ತು ಅಂತೇಳಿ ಅಂದ್ಕೊಂಡಿದ್ದಾರೆ. ಇದರ ಪರಿಣಾಮ ಏನು, ಇದರ ಕೆಲಸ ಏನು ಅನ್ನೋದನ್ನು ಈಗ ಗುರುವಾರ ರಾತ್ರಿ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈಗಾಗಲೇ ವಿದೇಶಾಂಗ ಸಚಿವ S Jaishankar America, Italy, European ಒಕ್ಕೂಟದ ಜೊತೆಗೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಯಾವುದೇ ಪ್ರಚೋದನಕಾರಿ ಪ್ರಯತ್ನಗಳನ್ನು ಬಲವಾಗಿ ಎದುರಿಸುವುದಕ್ಕೆ ಭಾರತ ದೃಢ ಸಂಕಲ್ಪವನ್ನು ಮಾಡಿರೋದಾಗಿ ಒತ್ತಿ ಹೇಳಿದ್ದಾರೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಮಾತುಕತೆಯಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತದೊಂದಿಗೆ ಕೆಲಸ ಮಾಡುವಂತಹ ಬದ್ಧತೆಯನ್ನು ಶ್ಲಾಘಿಸಿದ್ದಾರೆ. ಇನ್ನು ಭಾರತಕ್ಕೆ ಎಲ್ಲ ದೇಶಗಳಿಂದಲೂ ಕೂಡ ಬೆಂಬಲ ಬರ್ತಿದೆ. ಕಾರಣ, ಇದೊಂದು ಕುತಂತ್ರಿ ನರಿಬುದ್ಧಿಯ ಪಾಕಿಸ್ತಾನಕ್ಕೆ ಇದೊಂದು ಆಗಬೇಕಾಗಿತ್ತು ಅನ್ನೋದು ಎಲ್ಲರ ಭಾವನೆ. ಚೀನಾ ಒಂದು ದೇಶ ಬಿಟ್ಟು ಬಹುತೇಕ ಎಲ್ಲ ದೇಶಗಳು ಕೂಡ ಇವತ್ತಿಗೆ ಭಾರತದ ಬೆನ್ನಿಗೆ ನಿಂತಿದೆ, ಭಾರತದ ಬೆಂಬಲಕ್ಕೆ ನಿಂತಿದೆ, ಭಾರತಕ್ಕೆ ನಾವು ಇದ್ದೇವೆ ಎನ್ನುವಂತಹ ಧೈರ್ಯವನ್ನು ಕೊಟ್ಟಿದ್ದಾರೆ. ಯುರೋಪಿಯನ್ ಒಕ್ಕೂಟದ ಉಪಾಧ್ಯಕ್ಷ ಈಗಾಗಲೇ ಎಲ್ಲ ಕಡೆಯಿಂದನೂ ಕೂಡ ನಾವು ಬೆಂಬಲವನ್ನು ಕೊಡ್ತೇವೆ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಒಂದು ಇಲ್ಲಿ ನಾವು ಗಮನಿಸಲೇಬೇಕು, ಪಾಕಿಸ್ತಾನಕ್ಕೆ ಯಾವುದೇ ಒಂದು ದೇಶದಿಂದ ಬಹಿರಂಗ ಬೆಂಬಲ ಬಂದಿಲ್ಲ ಅನ್ನೋದನ್ನು ನಾವು ಗಮನಿಸಲೇಬೇಕು. ಇನ್ನು ಅಮೆರಿಕ ಕೂಡ ಬೆಂಬಲವನ್ನು ಕೊಟ್ಟಿರೋದು ಭಾರತಕ್ಕೆ ಆನೆ ಬಲ ಬಂದಂತಾಗಿದೆ. ಹೀಗಾಗಿ ಇದು ಎಲ್ಲೋ ಒಂದು ಕಡೆ ಪಾಕಿಸ್ತಾನಕ್ಕೆ ಇನ್ನಷ್ಟು ಆತಂಕವನ್ನು ಹೆಚ್ಚು ಮಾಡುವಂತೆಯೂ ಕೂಡ ಮಾಡಿದೆ ಅಂತಲೂ ಕೂಡ ಹೇಳ್ಬಹುದು. ಗುರುವಾರ ಮುಂಜಾನೆಯಿಂದನೇ ಭಾರತ ಪ್ರತಿದಾಳಿಯನ್ನು ನಡೆಸಿತು. ಯಾವಾಗ ಬುಧವಾರ ಪಾಕಿಸ್ತಾನದ ಕುತಂತ್ರದ ಬಗ್ಗೆ ಮಾಹಿತಿ ಸಿಕ್ತೋ ಗುರುವಾರ ಪ್ರತಿದಾಳಿಯನ್ನು ನಡೆಸೋದಕ್ಕೆ ಶುರು ಮಾಡಿತು. ಕ್ರಿಕೆಟ್ ಸ್ಟೇಡಿಯಂಯಿಂದ ಹಿಡಿದು ಎಲ್ಲ ಕಡೆಯೂ ಕೂಡ ದಾಳಿಯನ್ನು ನಡೆಸೋದಕ್ಕೆ ಶುರು ಮಾಡಿತು. ಅಷ್ಟು ಮಾತ್ರವಲ್ಲ, ಪಾಕಿಸ್ತಾನದ ಡ್ರೋನ್ ಕ್ಷಿಪಣಿ ದಾಳಿಯ ಪ್ರತೀಕಾರವಾಗಿ ಭಾರತ ರಾಹುಲ್ಗೆ ನೇರವಾಗಿ ದಾಳಿಯನ್ನು ಮಾಡಿದೆ. ಪಾಕಿಸ್ತಾನ ಅನೇಕ ಸ್ಥಳಗಳಲ್ಲಿ ಕ್ಷಿಪಣಿಗಳನ್ನು ಹಾರಿಸುವಂಥ ಪ್ರಯತ್ನವನ್ನು ಮಾಡಿತು. ಇದನ್ನು ನಾಶಪಡಿಸಿದ ಬಳಿಕ ಲಾಹೋರ್, ಸಿಯಾಲ್ಕೋಟ್ ಮೇಲೆ ಭಾರತ ದಾಳಿಯನ್ನು ಮಾಡಿತು. ಪಾಕಿಸ್ತಾನದಿಂದ ಜಮ್ಮು ವಾಯುನೆಲೆಯ ಕಡೆಗೆ ದಾಳಿಯನ್ನು ಪ್ರಾರಂಭಿಸಿದಾಗ ಪಾಕಿಸ್ತಾನದ ಒಂದಿಗೆ ಉದ್ವಿಗ್ನತೆ ಹೆಚ್ಚಾಯಿತು. 8 ಕ್ಷಿಪಣಿಗಳು ಮತ್ತು 3 ಡ್ರೋನ್ಗಳನ್ನು ಭಾರತದ S-400 ರಕ್ಷಣಾ ವ್ಯವಸ್ಥೆ ತಡೆ ಹಿಡಿತು ಮತ್ತು ಪ್ರತಿದಾಳಿಯನ್ನು ಮಾಡಿ ಬೂದಿ ಬೂದಿಯಾಗುವಂತೆ ಮಾಡಿತು. ಜಮ್ಮು ವಿಮಾನ ನಿಲ್ದಾಣದ ಬಳಿ ಸಹ ಭಾರತ ಪಾಕಿಸ್ತಾನದ ಡ್ರೋನ್ ಅನ್ನು ಹೊಡೆದುರುಳಿಸಿತು. ಯಾವಾಗ ಇಲ್ಲಿ ವಿಮಾನ ನಿಲ್ದಾಣವನ್ನು ಪಾಕಿಸ್ತಾನ ಟಾರ್ಗೆಟ್ ಮಾಡಿದೆ ಅನ್ನೋದು ಗೊತ್ತಾಯಿತು, ತಕ್ಷಣಕ್ಕೆ ಅಲರ್ಟ್ ಆದಂತಹ ಭಾರತ ಸಿಕ್ಕ ಸಿಕ್ಕ ಕಡೆ ದಾಳಿಯನ್ನು ಮಾಡಿತು. ಪಾಕಿಸ್ತಾನದ ಹಲವು ಪ್ರಮುಖ ನಗರಗಳ ಮೇಲೇ ಭಾರತೀಯ ಸೇನೆ ದಾಳಿಯನ್ನು ಮಾಡಿತು. ಕೆಲವೇ ನಿಮಿಷಗಳಲ್ಲಿ ಪಾಕಿಸ್ತಾನದ 3 ಕಡೆ ದಾಳಿಯನ್ನು ಮಾಡಿತು. ನಂತರ ರಾತ್ರಿ 9 ಕಡೆ ದಾಳಿ ಮಾಡಲಾಯಿತು. ಒಂದೊಂದು ದಾಳಿಯಲ್ಲೂ ಕೂಡ ಪಾಕಿಸ್ತಾನ ಪತರುಗುಟ್ಟು ಹೋಗುವಂತೆ ಮಾಡಿದೆ. ಯಾವ ದಾಳಿಯನ್ನು ಕೂಡ ಪ್ರತಿರೋಧಿಸುವಂಥ ಶಕ್ತಿಯನ್ನೇ ಕಳೆದುಕೊಂಡಿದೆ ಪಾಕಿಸ್ತಾನ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದೇ ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನದ ರಾಜಧಾನಿಯನ್ನೇ ಗುರಿಯಾಗಿಸಿಕೊಂಡು ಇಸ್ಲಾಮಾಬಾದ್ ಮೇಲೆ ಭಾರತೀಯ ಸೇನೆ ದಾಳಿಯನ್ನು ನಡೆಸಿತು. ಪಾಕಿಸ್ತಾನದ ಪ್ರಮುಖ 5 ನಗರಗಳು ಇವತ್ತಿಗೆ ಬೂದಿ ಬೂದಿಯನ್ನು ಹೆರಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧದ ವಾತಾವರಣ ಕಾವೇರುತ್ತಿದೆ. ಭಾರತದಲ್ಲೂ ಕೂಡ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಮತ್ತು ಎಮರ್ಜೆನ್ಸಿ ಬಂದರೆ ಹೇಗಿರಬೇಕು ಏನು ಅನ್ನೋದ್ರ ಬಗ್ಗೆನೂ ಕೂಡ ಈಗಾಗಲೇ ಸೂಚನೆಯನ್ನು ರವಾನಿಸಿಯಾಗಿದೆ. ಒಟ್ಟಿನಲ್ಲಿ ಇಲ್ಲಿವರೆಗೆ ಭಾರತ ಕೊಟ್ಟಿರುವಂತಹ ಏಟಿದೆಯಲ್ಲ, ಇದನ್ನು ಪಾಕಿಸ್ತಾನ ಸಹಿಸಿಕೊಳ್ಳುತ್ತಾ? ಪಾಕಿಸ್ತಾನಕ್ಕೆ ಇದನ್ನು ಜೀರ್ಣಿಸಿಕೊಳ್ಳುವಂಥ ಶಕ್ತಿ ಇದೆಯಾ? ಪಾಕಿಸ್ತಾನ ಭೂಪಟದಲ್ಲಿ ಹೇಳ ಹೆಸರಿಲ್ಲದಂತೆ ಆಗುತ್ತಾ ಅನ್ನೋದು ಈಗಿರುವಂಥ ಕುತೂಹಲ. ಓವರಾಲ್ ಆಗಿ ಭಾರತ ಕೊಟ್ಟಂಥ ಏಟಿನ ಪರಿಣಾಮವಾಗಿ ಪಾಕಿಸ್ತಾನ ಇವತ್ತು ಅಕ್ಷರಶಃ ನಲುಗಿ ಹೋಗ್ತಿದ್ದು, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಸಪೋರ್ಟ್ ನಮ್ಮ ಭಾರತೀಯ ಸೇನೆಗೆ ಎಷ್ಟಿದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.